Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಕೋಟಿ ಸ್ತೋತ್ರವಾಗಲಿ. ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ಕರ್ತನಾದ ಕ್ರಿಸ್ತ ಯೇಸುವಿನ ನಾಮದಲ್ಲಿ ಈ ಒಳ್ಳೆಯ ಸಮಯದಲ್ಲಿ ನಾನು ನಿಮ್ಮನ್ನ ಯೇಸುವಿನ ನಾಮದಲ್ಲಿ ವಂದಿಸ್ತಾ ಇದ್ದೀನಿ. ಪ್ರಿಯರಾದವರೇ, ಪ್ರತಿ ಒಂದು ದಿನ ನೀವು ಈ ದೇವರ ವಾಕ್ಯ, ಈ ರೇಮ ಫೇತ್, ದೇವರ ವಾಕ್ಯದ ಮೇಲೆ ನಂಬಿಕೆ ಭರವಸೆ ಇಟ್ಟವರಾಗಿ ವಾಕ್ಯಗಳನ್ನ ಕೇಳ್ತಾ ಇದ್ದೀರಾ. ನಿಶ್ಚಯವಾಗಲೂ ದೇವರು ವಾಗ್ದಾನ ಮಾಡಿದ ಪ್ರಕಾರವಾಗಿ ನಿಮ್ಮ ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ತನ್ನ ವಾಗ್ದಾನಗಳನ್ನ ಆತನು ಹೇರಾಳವಾಗಿ ಧಾರಾಳವಾಗಿ ನೆರವೇರಿಸುವುದಕ್ಕೆ ದೇವರೊಬ್ಬನೇ ಶಕ್ತನಾಗಿದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ಅದಕ್ಕಾಗಿಯೇ ಯೋಬನು ಬರೆದ ಪತ್ರಿಕೆ ನಲವತ್ತೆರಡನೇ ಅಧ್ಯಾಯ ಎರಡನೇ ಕಾರ್ಯದಲ್ಲಿ ಯೋಬು ಈ ರೀತಿಯಾಗಿ ದೇವರಿಗೆ ಹೇಳ್ತಾನೆ. ಈ ರೀತಿಯಾಗಿ ದೇವರ ವಾಕ್ಯಗಳನ್ನು ನೀವು ಕೇಳ್ತಾ ಇರುವಾಗ ಯೋಬನು ಕೂಡ ನೀವು ಹೇಳಿದಂತೆ ನೀವು ಕೂಡ ಹೇಳಿ ದೇವರ ಬಳಿಯಿಂದ ಅದ್ಭುತಗಳನ್ನ, ಅತಿಶಯಗಳನ್ನ, ಮಹಿಮೆಯಾದ ಕಾರ್ಯಗಳನ್ನ ನಿಮ್ಮ ಜೀವಿತದಲ್ಲಿ ನಡೆಸಿಕೊಳ್ಳುವರಾಗಿ ಇರಬೇಕು. ದೇವರಿಗೆ ಸ್ತೋತ್ರವಾಗಲಿ. ಯೋಬನು ಹೇಳ್ತಾನೆ ನಲವತ್ತೆರಡನೇ ಅಧ್ಯಾಯ ಎರಡನೇ ವಾಕ್ಯದಲ್ಲಿ ಈಗ ಹೇಳ್ತಾರೆ, ನಲವತ್ತೆರಡನೇ ಅಧ್ಯಾಯ, ನೀನು ಸಕಲ ಕಾರ್ಯಗಳನ್ನ ನಡೆಸಬಲ್ಲಾತನೆಂದು ಯಾವ ಸಂಕಲ್ಪವೂ ನಿನಗೆ ಅಸಾಧ್ಯವೆನ್ನೆಂದು ತಿಳಿದುಕೊಂಡಿದ್ದೀನಿ. ಹೇಳ್ತಾನೆ, ನೀನು ಸಕಲ ಕಾರ್ಯಗಳನ್ನ ನಡೆಸುವ ಬಲ್ಲಾತನು, ನಿನಗೆ ಯಾವ ಕಾರ್ಯಗಳು ಅಸಾಧ್ಯವಿಲ್ಲ ಎಂದು ತಿಳಿದುಕೊಂಡಿದ್ದೇನೆ. ಹೌದು ಪ್ರೀತಿಯ ದೇವರ ಮಕ್ಕಳೇ, ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ದೇವರನ್ನ ಎಂಥವರೆಂಬುದಾಗಿ ಬಹಳ ಚೆಂದಾಗಿ ನೀವು ತಿಳಿದುಕೊಂಡ್ರೆ ದೇವರ ಬಳಿಯಿಂದ ಅಧಿಕವಾದ ಕಾರ್ಯಗಳನ್ನು ನೀವು ಪಡೆದುಕೊಳ್ಳಲು ಈ ಸುಲಭವಾದ ಹಾದಿಯಲ್ಲಿ ನೀವು ನಡೆಯುವಂತರಾಗಿ ಇರ್ತೀರ. ಹಾಲೆಲೂಯ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಅದಕ್ಕಾಗಿಯೇ ನೋಡಿ, ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ಒಂದು ವಾಕ್ಯ ಇರ್ತದೆ. ಮತ್ತಾಯನ ಬರೆದ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ಮತ್ತಾಯನ ಬರೆದ ಇಪ್ಪತ್ತಾರನೇ ವಾಕ್ಯ ಹೀಗೆ ಹೇಳ್ತದೆ, ಇದು ಮನುಷ್ಯರಿಗೆ ಅಸಾಧ್ಯ. ಯಾರು? ಯೇಸು ಹೇಳೋದು. ಮತ್ತಾಯನ ಬರೆದ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತಾರನೇ ವಾಕ್ಯ ಹೇಳ್ತಾರೆ, ಯೇಸು ಅವರನ್ನ ದೃಷ್ಟಿಸಿ ನೋಡಿ, ಮನುಷ್ಯರಿಗೆ ಅಸಾಧ್ಯ, ಆದರೆ ದೇವರಿಗೆ ಎಲ್ಲವೂ ಸಾಧ್ಯ. ಮನುಷ್ಯರಿಗೆ ಅಸಾಧ್ಯವಾದ ಕಾರ್ಯಗಳೆಲ್ಲವೂ ನಮ್ಮ ಕರ್ತನಾದ ದೇವರಿಗೆ ಎಲ್ಲವೂ ಸಾಧ್ಯವಾಗಿದೆ. ಯೋಬನು ಕೂಡ ಅದನ್ನೇ ಹೇಳ್ತಾರೆ, ದೇವರೇ ನೀನು ಸಕಲ ಕಾರ್ಯಗಳನ್ನು ನಡೆಸಬಲ್ಲಾತನು, ನಿನಗೆ ಯಾವ ಸಂಕಲ್ಪವೂ ಅಸಾಧ್ಯವಿಲ್ಲ. ಹಾಲೆಲೂಯ. ಅದಕ್ಕೆ ದೇವರು ವಾಕ್ಯದಲ್ಲಿ ಪ್ರತಿಯೊಂದನ್ನು ನಾವು ತಿಳಿದುಕೊಳ್ಳಬೇಕು. ಅಬ್ರಹಾಮನು ಕೂಡ ಹೇಳ್ತಾನೆ, ಆ ಆದಿಕಾಂಡ ಹದಿನೆಂಟನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯದಲ್ಲಿ ನಿನಗೆ ಅಸಾಧ್ಯವಾದುದು ಒಂದು ಉಂಟು. ಹೌದು ಪ್ರೀತಿಯ ದೇವರ ಮಕ್ಕಳೇ, ನಿಮ್ಮ ಜೀವಿತದಲ್ಲಿ ನಿಮ್ಮ ಪ್ರತಿಯೊಂದೊಂದು ಅಗತ್ಯಗಳು ಯಾವುದು ನಿಮಗೆ ಅಸಾಧ್ಯವಾಗಿ ಕಾಣಲ್ಪಡ್ತದೆ, ಈ ವಾಕ್ಯ ನಿಮಗಾಗಿ. ಯಾವುದು ಅಸಾಧ್ಯವಾಗಿದೆಯೋ ಆ ಎಲ್ಲ ಕಾರ್ಯಗಳು ಈ ವಾಕ್ಯದ ಪ್ರಕಾರವಾಗಿ ನಿಮ್ಮ ಜೀವಿತದಲ್ಲಿ ಸಾಧ್ಯವಾಗಿ ಮಾಡಿಕೊಡುವಂತ ದೇವರು ಈ ದಿನದಲ್ಲಿ ನಿಮಗೆ ವಾಗ್ದಾನಗಳನ್ನ ಮಾಡ್ತಾ ಇದ್ದಾರೆ. ನನ್ನಿಂದ ಅಸಾಧ್ಯವಾದದ್ದು ಒಂದು ಉಂಟೋ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ನೋಡಿ, ಅದೇ ರೀತಿಯಾಗಿ ಲೂಕನು ಬರೆದ ಸುವಾರ್ತೆ ಕೂಡ, ಆ ಲೂಕನು ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಇಪ್ಪತ್ತೇಳನೇ ವಾಕ್ಯ ಹೇಳ್ತದೆ, ಮನುಷ್ಯರಿಗೆ ಅಸಾಧ್ಯವಾದ ಕಾರ್ಯ ದೇವರಿಗೆ ಸಾಧ್ಯವಾಗಿದೆ. ಪ್ರಿಯರಾದವರೇ, ಈ ಲೋಕದಲ್ಲಿ ಮನುಷ್ಯರಾಗಿ ನಾವು ಆತನ ಮಕ್ಕಳಾಗಿ ಜೀವಿಸುತ್ತಿರುವಾಗ ನಮಗೆ ಒಂದು ವಾಕ್ಯದ ಬಲ ಬೇಕು. ಹೇಳಿದಾತನು ಅದನ್ನು ನಡೆಸಿಕೊಡಲು ಶಕ್ತನಾಗಿದ್ದಾನೆ ಎಂಬುದಾಗಿ ನಿರೀಕ್ಷೆ ನಿಮಗೆ ಉಂಟಾಗುವುದಕ್ಕೆ ಈ ವಾಕ್ಯಗಳೆಲ್ಲವೂ ದೇವರು ನಿಮ್ಮನ್ನ ಹೇಳಿ ಈ ದಿನದಲ್ಲಿ ನಿನಗೆ ಯಾವುದು ಕೊರತೆ ಇದೆ, ನಿನ್ನ ಜೀವಿತದಲ್ಲಿ ಯಾವುದು ನಡಿಬೇಕಾಗಿದೆ, ನಿನ್ನ ಜೀವಿತದಲ್ಲಿ ಮುಂದಾಗುವಂತ ಸಂಗತಿಗಳು ನಿನ್ಗೆಲ್ಲವನ್ನ ನಾನು ಏನ್ ಮಾಡ್ತೀನಿ, ಗೋಚರಪಡಿಸ್ತೇನೆ. ಹಂಗೆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ ಕಾರಣ ಪ್ರಿಯರಾದವರೇ, ಯಾವುದಕ್ಕೆ ಹೆದರಬೇಡಿ. ವಾಗ್ದಾನ ಮಾಡಿದಂಥ ದೇವರು ನಂಬಿಗಸ್ತನಾಗಿದ್ದಾನೆ. ನಿನ್ನ ಜೀವಿತದಲ್ಲಿ ಯಾವುದೆಲ್ಲ ಅಸಾಧ್ಯವಾಗಿ ಇದುವರೆಗೂ ಕಾಣು ನಡೆದುಕೊಂಡು ಬಂದಿದೆಯೋ ದೇವರ ವಾಕ್ಯಕ್ಕೆ ಅನುಸಾರವಾಗಿ ಎಲ್ಲವೂ ಸಫಲವಾಗ್ತದೆ, ಎಲ್ಲವೂ ಫಲಿಸುತ್ತದೆ. ನಿನ್ನ ವಾಗ್ದಾನಗಳನ್ನು ಇಟ್ಟು ನೀವು ಪ್ರಾರ್ಥಿಸುವಾಗ ನಿನ್ನ ಜೀವಿತದಲ್ಲಿ ದೇವರು ಮಹಿಮೆಯಾದ ಕಾರ್ಯಗಳನ್ನ ಮಾಡಲು ಶಕ್ತನಾಗಿದ್ದಾನೆ. ಒಂದು ನಿಮಿಷ ಪ್ರಾರ್ಥಿಸೋಣ. ಅಪ್ಪ, ಪರಿಶುದ್ಧವಾದ ಒಳ್ಳೆ ತಂದೆಯೇ, ಈ ವೇಳೆಯಲ್ಲಿ ಮಕ್ಕಳಿಗಾಗಿ ಪ್ರಾರ್ಥಿಸ್ತಾ ಇದ್ದೀವಿ. ದೇವರೇ ಕರ್ತನೆ, ಮನುಷ್ಯನಿಗೆ ಅಸಾಧ್ಯವಾದ ಕಾರ್ಯಗಳೆಲ್ಲವೂ ದೇವರಿಗೆ ಸಾಧ್ಯ. ಹಾಗೆ ದೇವರೇ, ನಿನ್ನ ವಾಕ್ಯದಲ್ಲಿ ಹೇಳಿರುವ ಪ್ರಕಾರವಾಗಿ ಅಸಾಧ್ಯವಾದ ಕಾರ್ಯಗಳೆಲ್ಲ ತೆಗೆದಾಕಿ ದೇವರೇ, ನಿನ್ನ ವಾಕ್ಯದ ಪ್ರಕಾರವಾಗಿ ದೇವರೇ ನೀನೇ ಅಸಾಧ್ಯವಾದ ಕಾರ್ಯಗಳನ್ನು ತೆಗೆದಾಕಿ ಸಾಧ್ಯವಾಗುವಂತೆ ಕೃಪೆ ಮಾಡು. ಪ್ರತಿಯೊಂದು ಮಕ್ಕಳನ್ನ ಕೇಳಿದಂತೆಲ್ಲರನ್ನ ಆಶೀರ್ವದಿಸು. ನೀನು ಮಹಿಮೆಯಾದ ಕಾರ್ಯಗಳನ್ನು ಮಾಡು. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ಪ್ರೀತಿಯ ದೇವರ ಮಕ್ಕಳೇ, ನಿಮ್ಮ ಜೀವಿತದಲ್ಲಿ ದೇವರು ಅಸಾಧಾರಣವಾದ ಕಾರ್ಯಗಳನ್ನ ಮಾಡುತ್ತಾರೆ. ಒಂದು ದೊಡ್ಡದಾಗಿ ಆಮೇನ್ ಎಂಬುದಾಗಿ ಹೇಳಿ ನೀವು ಈ ವಾಕ್ಯದೊಂದನ್ನು ಆಶೀರ್ವಾದನ ಪಡೆದುಕೊಳ್ಳಿ.